ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಚಮಕೇರಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯು ಪಂಚಾಯಿತಿ ಕೆಲಸಗಳನ್ನ ಮಾಡುವಲ್ಲಿ ಹಿಂದೇಟು ಹಾಕುತ್ತಿದ್ದಾರೆ ಎಂದು ಅವರ ವಿರುದ್ಧ ಗ್ರಾಮ ಪಂಚಾಯಿತಿ ಸದಸ್ಯರು ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ಮಾಡಿದ್ದಾರೆ.
ಹೌದು, ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಚಮಕೇರಿ ಗ್ರಾಮ ಪಂಚಾಯತ್ಗೆ ಸದಸ್ಯರಿಂದಲೇ ಬೀಗ ಜಡಿದು ಪ್ರತಿಭಟನೆ ಮಾಡಿದ ಘಟನೆ ನಡೆದಿದೆ. ಮನೆಗಳ ಹಂಚಿಕೆ, ದನಗಳ ಶೆಡ್ಡು, ಒಳಚರಂಡಿ ನಿರ್ಮಿಸಲು ಹಿಂದೇಟು ಹಾಕಿದ ಅಧಿಕಾರಿಗಳ ವಿರುದ್ಧ ಗ್ರಾಮ ಪಂಚಾಯಿತಿ ಸದಸ್ಯರು ಧರಣಿ ನಡೆಸಿದ್ದಾರೆ. ಮೇಲಧಿಕಾರಿಗಳು ಬರುವ ತನಕ ಬೀಗ ತೆಗೆಯುವುದಿಲ್ಲ ಅಂತ ಪಟ್ಟು ಹಿಡಿದಿದ್ದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
MLA ಮನೆ 137 ಮನೆ ಬಂದಿದೆ ರೀ.
ಹಾಂ ರೀ.
ನಮ್ಮ ಸಿಬ್ಬಂದಿ GPS ಮಾಡಿ ಕಳ್ಸ್ಯಾರ ರೀ. ಅವು ಯಾಕೆ ಪಾಸ್ ಆಗೋದು ನಮಗೆ ಅದು ಬೇಕಾಯ್ತು ಮಂದಿ.
ಮತ್ತೇನಾಗೈತೆ ರೀ?
ಎರಡನೇದ 5 ವರ್ಷ ಆತ್ರಿ, ಇವು ದನಗಳ ಸೈಡ್ ಒಂದು ಪಾಸ್ ಆಗಿಲ್ಲ. ಏನು ಮ್ಯಾಗಿಂದ ಬಂದಿಲ್ಲೋ ಏನು ಇವರು ಹಾಕಿಲ್ಲೋ ನಮ್ಗೆ ಏನು ಗೊತ್ತಾಗಿಲ್ಲ.
ಮತ್ತು ರೀ
ಮುಂದೆ ಪಬ್ಲಿಕ್ ಅವು ಸಾರ್ವಜನಿಕ ಕೆಲಸ ಅವು ಯಾವ ಒಂದು ಚಾಲು ಇಲ್ಲ ರೀ.
ಪಂಚಾಯತ್ ನರೇಗಾ ಒಳಗೆ ನಿಮ್ಗೆ ಕೆಲಸ ಕೊಡ್ತಾ ಇದಾರ ಅಥವಾ JC bus ಹತ್ತಾ ಇದಾರೆ ಏನ್ರಿ?
ನರೆ ಒಳಗಿಲ್ಲ ರೀ, ಕೆಲಸ ಕೊಡ್ತಾರಲ್ಲ.
ಕೊಡ್ತಾರೆ. ಏನು ಕಮಿಷನ್ ಕದ ಏನು ಬೆಡ್ಕಿಡ್ತಾ ಇದಾರೆ ಮನೆಗೆ?
ಏ ಯಾವ್ದು ಇಲ್ಲ ರೀ, ಕಮಿಷನ್ ಗಿಮಿಷನ್ ಯಾವಿಲ್ಲ.
ಹಾಂ ರೀ. ಈಗ ನಿಮ್ಗೆ ಏನು ಆಗ್ಬೇಕಾಗೈತೆ ರೀ?
ಈಗ ನಮಗೆ 137 ಮನೆ ಪಾಸ್ ಆಗ್ಬೇಕಾಗಿತ್ತು.
ಯಾವಾಗ ಮನಿ ಪಾಸ್ ಆಗಿದ್ದು ರೀ?
ದನಗಳ ಸೆಟ್ ರೀ.
ಯಾವ ಯಾವ ವರ್ಷದಾಗ ರೀ? ಅಣ್ಣ ಇವ್ರು ಬಂದಾಗ ಅದಕ್ಕೆ ಇದಕ್ಕೆ ಬಿಫೋರ್ ರೀ?
ಕಾಗೆ ಅವ್ರು ಬಂದಾರ, ಆರ್ಸಿ ಬಂದವರು ಬಂದ ಮನೆ ಹಾಕಿ ಅವು GPS ಮಾಡಿ ಕ್ಯಾನ್ಸಲ್ ಮಾಡ್ಯಾರ.
ಇವ್ರು ಬಂದಾಗ. ಹಾಂ ಹಾಂ
ಯಾಕೆ ಕ್ಯಾನ್ಸಲ್ ಮಾಡ್ಯಾವ, ನಿತ್ತವ ಹೋಗ್ಯಾವ ಹೋಗ್ರಿ.
ಅದಕ್ಕೆ ಆಗ್ಬೇಕಾಯ್ತು ರೀ. ಇವ್ರು PDO ಅವ್ರನ್ನ ಹೇಳ್ತಾ ಇದಾರೆ ಅದಕ್ಕೆ.
ನಾವು ತಾಲೂಕು ಪಂಚಾಯತ್ ಪಾಸ್ ಮಾಡಿರ್ತೀವಿ ಅಂತ
ತಾಲೂಕ್ ಪಂಚಾಯತ್ ಅವ್ರನ್ನ ಕೇಳ್ರಿ.
ಅವ್ರು ವಾರಿ ಸಾಹೇಬ್ರು ಕೇಳಿದ್ರು, ಅವ್ರ ವಾರಿ ಸಾಹೇಬ್ರು ಬಂದ ಗ್ರಾಮ ಸಭೆ ತೊಗೊಂಡು ಹೋಗ್ಯಾರ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದು ಗ್ರಾಮ ಪಂಚಾಯಿತಿ ಚುನಾವಣಾ ಸದಸ್ಯರಿಂದಲೇ ಪ್ರತಿಭಟನೆ ನಡೆಸಲಾಗ್ತಾ ಇದೆ.